ಫ್ರೆಂಡ್ಸ್, ನೀವು ನೋಡ್ತೀರಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಇಲ್ಲಿ ಮಸ್ತ್ ಮಾಡಿದಾರಲ್ಲ. ವಾವ್, ನಂಗಂತೂ ಸಖತ್ ಇಷ್ಟ ಆಯ್ತಿದ್ದು ನೋಡ್ತಾ ಇದ್ರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಡಿ ಬಾಸ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯ. ನಮಸ್ತೆ, ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ? ಸರಿ, ಎಲ್ಲ ಹೊರಟಿದ್ದೀರಾ? ಹೊರಡಿ ಪಾಪ, ಎಲ್ಲ ಹೊರಟಿದ್ದೀರಾ? ಹೌದಾ, ಸರಿ ಆಯ್ತು, ಬಾಯ್ ಬಾಯ್ ಬಾಯ್. ಓ ಇಲ್ಲಿ ನೋಡಿ, ಇಲ್ಲೊಂದಿದೆ, ಇದು ದೊಡ್ಡದೆ, ಅದು ಚಿಕ್ಕದಾಗಿ ಕಾಣಿಸ್ತಾ ಇದೆ. ಹಾ, ಮಾಡಿದ್ರಂತೆ. ಓ ಮೈ ಗಾಡ್, ಹಾಂ ಇಲ್ಲೊಂದಿದೆ ನೋಡಿ. ಸೊ ಅವ್ರ ಮನೆ ಹತ್ರ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವ್ರ ಮನೆ ಎಂಟ್ರೆನ್ಸ್ ಹತ್ರ ಆಯ್ತಾ, ಯಾವ ರೀತಿ ಅಂತ. ದೊಡ್ಡದಾಗೇನೋ ಹಾಕ್ತಾ ಇದ್ದಾರೆ, ದೊಡ್ಡದಾಗೇನೋ ಹಾಕ್ತಾ ಇದ್ದಾರೆ. ಇನ್ನೂ ಟೈಮ್ ಹಿಡಿಯತ್ತೆ, ನಿನ್ನೆ ಎಲ್ಲ ಇದಿರಲಿಲ್ಲ, ಸೊ ಇವತ್ತಿದೆ ಇಲ್ಲಿ. ನಮಸ್ತೆ, ಚೆನ್ನಾಗಿದ್ದೀರಾ? ನಮಸ್ತೆ, ಹೋಗ್ಬೋದಲ್ವಾ? ಆಯ್ತು ಆಯ್ತು ಆಯ್ತು, ಅಲ್ಲಿ ಹೋಗೋಣ ಶೂಟ್ ಮಾಡೋಕೆ ಅಂತ. ಈ ಕುದುರೆ ಬೇರೆ ಬಂದ್ಬಿಟ್ಟಿದೆ ಫ್ರೆಂಡ್ಸ್ ನೋಡಿ, ಕುದುರೆ ಬೇರೆ ತಗೊಬಂದಿಟ್ಟವ್ರೆ ದರ್ಶನ್ ಅವ್ರ ಮನೆ ಹತ್ರ. ಅದು ಬಿಳಿ ಕುದುರೆ. ಓ ಮೈ ಗಾಡ್, ಯಾರು ಇಲ್ಲ ಅಂದ್ರೆ ಒಂದು ರೌಂಡ್ ಹತ್ಬಿಟ್ಟು ನಾನು ಕುತ್ಕೊಂಡು ನೋಡ್ತಾ ಇದ್ದೆ. ಏನು ಮಾಡೋದು? ಹ್ಞೂ, ಇಲ್ಲೂ ಬ್ಯಾನರ್ ಹಾಕ್ಸೋರು ನೋಡಪ್ಪ ಇಲ್ಲಿ ಮೇಲ್ಗಡೆ. ಓ ಬಿಲ್ಡಿಂಗ್ ಮೇಲೆ ಇಲ್ಲಿ ಹಾಕ್ಸವ್ರಾ? ಮತ್ತು ಇಲ್ಲಿ ಬ್ಯಾರಿಕೇಡ್ ಇನ್ನೂ ಹಾಕಿಲ್ಲ, ಹಾಕ್ತಾ ಇದ್ದಾರೆ. ಸೊ ಇಲ್ಲಿ ಪಿಂಕ್ ಕಾರ್ಪೆಟ್ ಹಾಕಿದ್ದಾರೆ, ರೆಡ್ ಕಾರ್ಪೆಟಲ್ಲಿ ಇಟ್ಟಿದ್ದಾರೆ. ಸೊ ಇನ್ನೂ ಹಾಕಿಲ್ಲ. ಇಲ್ಲೂ ಇಲ್ಲೂ ಹೊಡೆದವ್ರು ನೋಡಿ, ಇಲ್ಲೆಲ್ಲ ಇದೆ. ನೆಕ್ಸ್ಟು ಮರಗಳನ್ನೂ ಬಿಟ್ಟಿಲ್ಲ ಇವರು. ಇನ್ನು ಸ್ವಲ್ಪ ದಿನ ಆದರೆ ಆಕಾಶನೂ ಬಿಡಲ್ಲ ಅನಿಸುತ್ತೆ. ಸೊ ಟೆಂಪೋ ಇದೆ ಇಲ್ಲಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಏನು ಮಾಡ್ತವ್ರೆ, ಹೂವು ಹೂವುಗಳು ಡೆಕೋರೇಷನ್ ಮಾಡೋರು ಬಂದಿದ್ದಾರೆ. ಸೊ ಪ್ಲಾಸ್ಟಿಕ್ ಹೂವು, ರಿಯಲ್ ಹೂವು ಎಲ್ಲ ಇದೆ ಇಲ್ಲಿ, ಅದು ಮಾಡ್ತಾ ಇದ್ದಾರೆ. ಇಲ್ಲಿ ಸೌಂಡ್ ಅವರೇನೋ ಬಂದಿದ್ದಾರೆ, ಸೌಂಡ್ ಗೀೌಂಡೆಲ್ಲ ರೆಡಿ ಮಾಡೋಕ್ಕೆ. ಅದೇ ನೀವು ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಯಾರ್ಯಾರೋ ಕೂತಿದ್ದಾರೆ. ನಮಸ್ತೆ. ಇಲ್ಲಿ ಏನೋ ಒಂದು ಸ್ಪೀಕರು, ಹಾಯ್ ಹಾಯ್ ಮಾಡ್ತವ್ರೆ. ಸೊ ಕಂಟಿನ್ಯೂಯೇಷನ್ ಅಲ್ಲಿ ಎಂಟ್ರೆನ್ಸಲ್ಲಿ ಹಾಕಿದ್ರಲ್ಲ ಅದೇ ಥರ ಇಲ್ಲಿ ಇಲ್ಲಿ ಮುಂದೆ ಕಂಟಿನ್ಯೂ ಮಾಡ್ತವ್ರೆ. ಓ ಏನೋ ಭರ್ಜರಿಯಾಗಿ ಹಾಕ್ತವ್ರಪ್ಪ ಅರಮನೆ ಥರ. ಓಕೆ, ಕೆಳಗಡೆ ಎಲ್ಲ ಹೂವು, ಇಲ್ಲೆಲ್ಲ ಕೂತಿದ್ದಾರೆ.
ಆ ಇಲ್ಲ ನೋಡ್ಕೊಳ್ಳೋರು ನೋಡ್ಕಂತವ್ರೆ ಇಲ್ಲಿ. ಆ ಮತ್ತೆ ಮೆಲ್ಲಗೆ. ಸೊ ಇಲ್ಲೆಲ್ಲ ಹೂವು ಹೂವು ಎಲ್ಲ ಡೆಕೋರೇಟ್ ಮಾಡ್ತವ್ರಲ್ಲಪ್ಪ, ಇಷ್ಟೊಂದು ಬೊಕ್ಕೆಗಳು
ಅಲ್ಲೇ ಒಂದು ಇದರಲ್ಲಿ ಜಾಗ ಇಲ್ವಲ್ಲ, ಜಾಗ ಇಲ್ವಲ್ಲ, ಜಾಗ ಇಲ್ವಲ್ಲ ಹಾಕಕ್ಕೆ ಐಟಮ್.
ಎಲ್ಲ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ ಅಕ್ಕಿ ಮೂಟೆ.
ಅದಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ಹಾಕೋರೆ.
ನಮಸ್ತೆ, ಚೆನ್ನಾಗಿದ್ದೀರಾ?
ಊಟ ಮಾಡೋಕೆ ಹೇಳು ಅವ್ರಿಗೆ.
ನೀವು ಮಾಡಿ ಸರ್, ನೀವು ಮಾಡಿದ್ರೆ ನಾವು ಮಾಡ್ದೆ.
ಅಲ್ಲ, ನೀವು ಊಟ ಮಾಡಿ.
ಇಲ್ಲ ಇಲ್ಲ, ಊಟ ಆಗಿದೆ. ಇಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲ ಸರ್, ಮಾಡ್ಕೊಂಡು ಬಂದಿದ್ದೀನಿ. ಸೊ ಕಳ್ತನ ಗಿಳ್ತನ ಅಯ್ಯೋ ನೋಡಿದ್ರಪ್ಪ, C C T V footages ಹಾಕಿದ್ದಾರೆ. ಯಾರೇನು ಮಾಡಿದ್ರು ಸಿಗಾಕಿದ್ದಾರೆ ನೋಡ್ಕೊಳ್ಳಿ.
ಊಟ ಮಾಡ್ದ
ಅವು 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 ಯಾವ ಕಡೆ ಹೋದ್ರೂ ಇದೆ ಇಲ್ಲಿ.
ಎಲ್ಲಿದ್ದು ಬಾಸು? ನೀವು ಮಾತ್ರ ಬಂದಿರೋದಾ?
ಹ್ಞೂ ಸಾಕು, ಬೈತಾರೆ. ಹಾಂ ಗೊತ್ತಾಯ್ತು ಗೊತ್ತಾಯ್ತು.
ಬಿಟ್ಟಿಲ್ಲ, ಅವ್ರು ಒಬ್ಬರನ್ನ ಯಾಕೆ ಬಿಟ್ರಿ ಅಂತ.
ಯಾರು?
ಯೂಟ್ಯೂಬಲ್ಲಿ ಯಾರು ಅವ್ರು ಯಾಕೆ ಬಿಟ್ರಿ?